ಹೊನ್ನಾವರ ತಾಲೂಕಿನ ವಿವಿಧೆಡೆ ಜೂನ್ ಹದಿನಾಲ್ಕರಿಂದ ಜೂನ್ ಇಪ್ಪತ್ತೊಂದರವರೆಗೆ ಹಲವೆಡೆ ಯೋಗ ಶಿಬಿರ ಆಯೋಜಿಸಲಾಗಿದೆ. ವಿಶ್ವ ಯೋಗ ದಿನದ ನಿಮಿತ್ತ ಉಚಿತವಾಗಿ ಆರೋಗ್ಯ ಭಾರತಿ ಸಂಸ್ಥೆಯಿಂದ ಈ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗಿದೆ. ಯೋಗದ ಮಹತ್ವ ಈಗ ವಿಶ್ವಾದ್ಯಂತ ಹರಡಿದೆ. ಯೋಗದಿಂದ ಆರೋಗ್ಯವನ್ನ ಕಾಪಾಡಬಹುದು. ಹಾಗೆ ಮನುಷ್ಯನ ಮಾನಸಿಕ ಸ್ವಾಸ್ಥ್ಯ, ಬುದ್ಧಿ, ಆಧ್ಯಾತ್ಮಿಕ ಪ್ರಗತಿಗೂ ದಾರಿ ಮಾಡಿಕೊಡುತ್ತದೆ ಎನ್ನುವುದು ಸಮಾಜಕ್ಕೂ ಮತ್ತು ವಿಜ್ಞಾನಕ್ಕೂ ಮನವರಿಕೆಯಾಗುತ್ತಿದೆ. ಇಂತಹ ಯೋಗವನ್ನ ಪ್ರಚುರಪಡಿಸುವ ಉದ್ದೇಶದಿಂದ ವಿಶ್ವಸಂಸ್ಥೆ ಜಗತ್ತಿನಾದ್ಯಂತ ಜೂನ್ ಇಪ್ಪತ್ತೊಂದನ್ನ ವಿಶ್ವ ಯೋಗ ದಿನಾಚರಣೆಯಾಗಿ ಆಚರಿಸುತ್ತಿದೆ. ಹೊನ್ನಾವರ ತಾಲೂಕಿನಲ್ಲಿ ಜೂನ್ ಹದಿನಾಲ್ಕರಿಂದ ಜೂನ್ ಇಪ್ಪತ್ತೊಂದರವರೆಗೆ ತಾಲೂಕಿನ ಹನ್ನೊಂದು ಕಡೆಗಳಲ್ಲಿ ಯೋಗ ಶಿಬಿರವನ್ನ ನಾನಾ ಸಂಘ ಸಮಿತಿಯ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಹೊನ್ನಾವರ ಪಟ್ಟಣದಲ್ಲಿ ಜೂನ್ ಹದಿನಾಲ್ಕರಿಂದ ಜೂನ್ ಇಪ್ಪತ್ತರವರೆಗೆ ವಿವಿಧ ಸ್ಥಳಗಳಲ್ಲಿ ಹಾಗೂ ಜೂನ್ ಇಪ್ಪತ್ತೊಂದರಿಂದ ತಾಲೂಕಿನ ಶ್ರೀ ಮೂಡಗಣಪತಿ ಸಭಾಭವನ ಪ್ರಭಾತ ನಗರದಲ್ಲಿ ಸಾಮೂಹಿಕ ಯೋಗ ಶಿಬಿರವನ್ನ ಆರೋಗ್ಯ ಭಾರತಿ ಸಂಸ್ಥೆಯನ್ನ ಆಯೋಜಿಸಿದೆ. ಇದರ ಪ್ರಯೋಜನವನ್ನ ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ಸಂಘ ಸಂಸ್ಥೆಯವರು ವಿನಂತಿಸಿಕೊಂಡಿದ್ದಾರೆ.
ಹೊನ್ನಾವರ ತಾಲೂಕಿನಲ್ಲಿ ಆರೋಗ್ಯ ಭಾರತಿ ವತಿಯಿಂದ ನಾವು ಹದಿನಾಲ್ಕು ದಿವಸದ ಒಂದು ಯೋಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಕಳೆದ ದಿನಾಂಕ ಏಳನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಶಿಕ್ಷಕರಿಗೆ ತರಬೇತಿಯನ್ನು ಈ ಕೇಂದ್ರದಲ್ಲಿ ಕೊಡಲಾಯಿತು. ತದನಂತರದಲ್ಲಿ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಬೇರೆ ಬೇರೆ ಟೋಟಲು ಹನ್ನೊಂದು ಕೇಂದ್ರಗಳಲ್ಲಿ ನಾವು ಯೋಗ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಹೆಚ್ಚಿನದಾಗಿ ನಗರದ ಪ್ರದೇಶದಲ್ಲಿರುವಂಥ ಎಲ್ಲ ಯೋಗ ಆಸಕ್ತರು ಅವರು ಬಂದು ಈ ಶಿಬಿರದಲ್ಲಿ ಭಾಗವಹಿಸಿ ಕಳೆದ ಏಳು ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತರವರೆಗೆ ಆಯಾ ಕೇಂದ್ರಗಳಲ್ಲಿ ಬೇರೆ ಬೇರೆ ಕೇಂದ್ರ ಇದ್ದಾವೆ. ಅಲ್ಲಿ ನುರಿತ ಯೋಗ ಶಿಕ್ಷಕರಿದ್ದಾರೆ. ಆ ಯೋಗ ಶಿಕ್ಷಕರಿಂದ ಉತ್ತಮವಾಗಿರ್ತಕ್ಕಂಥ ಯೋಗ ಅಭ್ಯಾಸವನ್ನು ನಾವು ಕಲಿಸ್ಕೊಡ್ತೇವೆ. ಉಚಿತವಾಗಿ ಈ ಯೋಗ ಅಭ್ಯಾಸವನ್ನು ಕಲಿಸ್ಕೊಡ್ತೇವೆ. ಎಲ್ಲ ಯೋಗ ಕೇಂದ್ರಗಳು ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ಯೋಗ ದಿನಾಚರಣೆಯ ದಿನ ನಾವೆಲ್ಲರೂ ಎಲ್ಲ ಕೇಂದ್ರದ ಶಿಬಿರಾರ್ಥಿಗಳು ಸಹ ಬೆಳಗಿನ ಜಾವ ಆರು ಗಂಟೆಯಿಂದ ಏಳುವರೆಯವರೆಗೆ ದಿನಾಂಕ ಇಪ್ಪತ್ತೊಂದರಂದು ಮೂಡಗಣಪತಿ ದೇವಸ್ಥಾನ ಹೊನ್ನಾವರ ಇಲ್ಲಿ ಆ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವೆಲ್ಲರೂ ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೋರಿಕೊಳ್ತೇನೆ.
ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.